ನೋಡಿರಿ ಪಾಯಿಂಟ್ ನೋಡ್ರಿ ಹೆಂಗೈತಿ.
ಪಾಯಿಂಟು ಚಲೋ ಐತ್ರಿ. ಗಿಡಕ್ಕೆ 3-3 ಟ್ರೇ ತುಂಬ್ಕೊಳ್ತಾವ್ರಿ ಇವು.
ಒಂದು ಗಿಡಕ್ಕೆ 3 ತುಂಬಲ್ಕತ್ತಾವಲ್ರಿ?
ಹಾಂ, 11 12 11 ಕಿಲೋದು ಟ್ರೇ ಮಾಡತ್ತಾರ ರೀ.
ಹಾಂ, 3. ಹಾಂ ರೀ.
ಗಿಡಕ್ಕೆ 3-3 ಕಿಲೋ 3-3 ಟ್ರೇ ತುಂಬ್ತಾವ ನೋಡ್ರಿ.
ಹಾಂ, ಹೌದು.
ಗಿಡಕ್ಕೆ 3-3 ಟ್ರೇ ತುಂಬಲತ್ತಾವ.
11 ಕಿಲೋದು ಮಾಡ್ಲತ್ತೀವಿ ರೀ.
11 ಕಿಲೋದು ಮಾಡ್ಲಕತ್ತೀರಿ.
ಹಾಂ
ಹಾಂ, ಇವು ಒಳ್ಳಿ ಮತ್ತು ಇವು ಜೋಡ್ ಸಿಗ್ತಾಕ್ರಿ, ಇವು ಫುಲ್ ಪ್ಯಾಕೆ ಆತವೇನು ರೀ?
ಹಾಂ, ಪ್ಯಾಕ್ ಆತಾರ ಎಲ್ಲ ಪದ್ದಸಿರಿ ಶಾಪಿಂಗ್ ಮಾಡ್ತಾರೆ ಪದ್ದಸಿರಿ.
ಅವ್ರ ಪ್ಯಾಕಿಂಗ್.
ಹಾಂ ಹಾಂ ಹಾಂ.
200 ಗ್ರಾಮ ಎಕ್ಸ್ಟ್ರಾ ಕೊಡ್ತೀರಲ್ಲ ಹೋಗೋಟಿ 3 ದಿವಸ ಹತ್ತಿರ ಟೈಮಿಂಗ್ ರೀ.
ಓ ಹೋ ಹೋ.
ಹೋಗೋಟಿ ಇದನ್ನ ಆತತ್ ಹೇಳ್ರಿ, 200 ಗ್ರಾಮ್ ಎಕ್ಸ್ಟ್ರಾ ಕೊಡ್ತೀರಿ.
ಎಲ್ಲಿಗೆ ಹೋತಾವ್ರಿ ಇವು?
ಸಾಹೇಬ ಕುಟ್ಲ್ಯಾಗ ಅವಲ್ಲ
ರಾಜಸ್ಥಾನ ಹೋತಾವ್ರಿ.
ರಾಜಸ್ಥಾನಕ್ಕೆ ಹೋಗ್ತೈತಿ.
ನಮಸ್ಕಾರ ರೀ.
ನಮಸ್ಕಾರ
ನಮಸ್ಕಾರ ನಮಸ್ಕಾರ.
ಹಾಂ, ಏನು ಕಟ್ಟಿಂಗ್ ನಡ್ದದ ರೀ?
ಹಾಂ, ಕಾಯಿ ಕಟಿಂಗ್ ಚಲೋ ಐತ್ರಿ ಇವತ್ತು.
ಹಾಂ ರೀ.
ಇವತ್ತು 4.5 ತಿಂಗಳು ಆಯ್ತು ಸರ್ ಇವತ್ತು.
ಹಾಂ ರೀ.
ಇದು ವಿಡಿಯೋ ಮಾಡಿದ ಒಂದು ಹಾಂ 24 25ನೇ ತಾರೀಕು ವಿಡಿಯೋ ಮಾಡಿದ್ದೇವೆ ರೀ.
4 25ನೇ ದಿನಕ್ಕೊಂದು ಮಾಡಿ. ಹಾಂ ರೀ.
ಅಂತ ನನಗೆಲ್ಲ ರೈತರು ಫೋನ್ ಹಚ್ಲತ್ತೀರಿ, ಯಾಕ್ರಿ ವಿಡಿಯೋ ಮಾಡಿಲ್ಲ ಆ ಪ್ಲಾಟ್ದು, ಬರೀ ಸಣ್ಣಾಗಿದ್ದಾಗ ಮಾಡ್ರಿ, ಹಿಂದಿಗಡೆ ಮಾಡೇ ಇಲ್ಲ, ಏನಾಯ್ತು ಆ ಪಡ್ದ ಅಂತ ಹಿಂಗಾಗೈತ್ರಿ.
ಹಾಂ ಹಾಂ
ಇದು ನಾವು ಹೇಳಿದ್ದೇವೆ 45 ಟನ್ ಕಾಯ್ತನ ಮಾಡ್ತೈತಿ ನಿಮ್ಗೆ ಅವಾಗ ಹೇಳಿದ್ದೇವೆ ರೀ.
ಹ್ಞೂ ಹಾಂ,
ಈಗ ನೀವು ರೈತರ ನೋಡಿ ಬರ್ರಿ ಬಂದು ಹೋದ ಈಗ ಸದ್ ಕಟಿಂಗ್ ಚಾಲೂ ಐತ್ರಿ.
ಹೌದು ಹೌದು ರೀ, ನಡ್ದದಲ್ಲ ರೀ.
ಹಾಂ, ಮಾಲು ನೋಡ್ರಿ, ಕಟಿಂಗು ಚಾಲೂ ಐತ್ರಿ.
ಹ್ಞೂ
ಈ ಕಟಿಂಗ್ ನೋಡ್ಲಕ್ಕ ನಮ್ಮ ಊರ್ ಗುರುಗಳು ಬಂದಾರಿ.
ಹ್ಞೂ
ಹಾಂ, ಗುರುಗಳ್ನ ಕೇಳ್ರಿ ಅವ್ರಿಗೆ ಏನು ಅನಿಸ್ತೈತ್ರಿ.
ಹ್ಞೂ ಹ್ಞೂ.
ಹಾಂ ಹಾಂ. ಈಗ ಹೆಂಗೆ ಅನಿಸ್ತದ ರೀ ಇದು ಪ್ಲಾಟ್ ರೀ?
ಏ ಪ್ಲಾಟ್ ಭಾರಿ ಆಗೈತ್ರಲ್ಲ, ಮಸ್ತ್ ಆಗೈತ್ರಿ.
ಹಾಂ ರೀ. ಪಾಯಿಂಟ್ ನೋಡಿರಿ, ಪಾಯಿಂಟ್ ಹೆಂಗೆ ಐತ್ರಿ?
ಪಾಯಿಂಟ್ ಚಲೋ ಐತ್ರಿ, ಉಬ್ಬೈತ್ರಿ ಕಾಳ ಫುಲ್ ಉಬ್ಬೈತ್ರಿ.
ಹಾಂ ಹಾಂ ರೀ. ಹಾಂ ರೀ, ಉದ್ದ ಐತ್ರಿ. ಆಮೇಲೆ
ಹಾಂ, 15 ದಿನ ಹಿಂದೆ ನೋಡಿದ್ದೇವ್ರಿ, ಇದಕ್ಕೆ ಅದಕ್ಕೆ ಹೆಚ್ಚು ಉಬ್ಬೈತ್ರಿ ಮತ್ತೆ.
ಹಾಂ
ಹ್ಞೂ, ಚಲೋ ಆಗೈತ್ರಿ ಮಾಲ್, ಪಾಯಿಂಟ್ ಅದು ಏಕ್ದಮ್ ಭಾರಿ ಆಗೈತಿ.
ಹಾಂ, ಲೋಡು ಭಯಂಕರ ಲೋಡ್ ಐತ್ರಿ.
ಹಾಂ, ಲೋಡು ಐತ್ರಿ.
ಲೋಡ್ ಇದ್ರ ಮರಿ ಇಟ್ಟು ಪಾಯಿಂಟ ಮತ್ತು ಇಟ್ಟು ಪುಗೋಣ ಅಂದ್ರೆ ಸಾದಾದಾಗದಿಲ್ಲ ಅಲ್ರಿ.
ಹಾಂ
ಹ್ಞೂ, ಏನೂ ಇಲ್ಲ, ಮಾಲು ಕ್ಲಿಯರ್ ಐತ್ರಿ ಅಗದಿ.
ಹಾಂ ಹಾಂ. ಇದು ಒಂದು 4-5 ಸಾಲಿಗೆ ಒಂದು ಲೋಡ್ ಆತೈತಲ್ರಿ, ದೊಡ್ಡ ಲೋಡ್ ರೀ.
ಹಾಂ, ಆಗೋದ್ರಲ್ಲ, ಮಾಲ್ ಭಾಳ ಐತ್ರಿ, ಭಯಂಕರ ಮಾಲ್ ಐತಿ.
ಹಾಂ ರೀ. ಹಾಂ ರೀ.
ಆಯ್ತು.
ನೋಡಿರಿ ಹೆಂಗೆ ಐತಿ ನೋಡಿರಿ.
ಹ್ಞೂ,
ಒಂದು ಗಿಡಕ್ಕಿಗೆ ಸರಾಸರಿ ಹಿಂದೆ ತೆಗಿಲತ್ತಾರ ರೀ, ಒಂದು 25 ಕಿಲೋ ಕುಂತೈತ್ರಿ.
ಹಾಂ ರೀ. 25 ಕಿಲೋ ಕುಂದಿರ್ತವಲ್ಲ ರೀ?
ಹಾಂ,
25. ಹ್ಞೂ. ನೋಡಿರಿ ಹೆಂಗೆ ಐತಿ ನೋಡಿರಿ.
ಮಾಲ ಚಲೋ ಆಗೈತಿ ಅನಿಲ್, ಭಾರಿ ಆಗೈತಿ ಮಾಲ್.
ಹ್ಞೂ
ಈಗ ನೋಡ್ರಲ್ಲ, ಸಾದಾದಾಗ ಐತಿ.
ನೋಡಿರಿ ಪಾಯಿಂಟ್ ನೋಡಿರಿ ಹೆಂಗೈತಿ.
ಪಾಯಿಂಟು ಚಲೋ ಐತ್ರಿ. ಗಿಡಕ್ಕೆ 3-3 ಟ್ರೇ ತುಂಬ್ಕೊಳ್ತಾವ್ರಿ ಇವು.
ಒಂದು ಗಿಡಕ್ಕೆ 3 ತುಂಬಲ್ಕತ್ತಾವಲ್ಲ ರೀ?
ಹಾಂ, 11 12 11 ಕಿಲೋದು ಟ್ರೇ ಮಾಡತ್ತಾರ ರೀ.
ಹಾಂ, 3. ಹಾಂ ರೀ.
ಗಿಡಕ್ಕೆ 3-3 ಕಿಲೋ 3-3 ಟ್ರೇ ತುಂಬ್ತಾವ ನೋಡ್ರಿ.
ಹಾಂ, ಹೌದು.
ಗಿಡಕ್ಕೆ 3-3 ಟ್ರೇ ತುಂಬಲತ್ತಾವ. ಹ್ಞೂ, ಈ ಕಡೆ ನೋಡ್ರಿ ತೋರಿ.
ನೋಡಿರಿ ಎಲ್ಲ ಐತಿ.
25-30 ಕಿಲೋ ಮಾಲ್ ಬೀಳತೈತಿ, 30 ಕಿಲೋ ಮಾಲ್ ಬೀಳ್ತೈತಿ, 25-30 ಕಿಲೋ.
ಹ್ಞೂ ಹ್ಞೂ, ಪಂಚೀಸರ್ ಕೊಂಡ್ರೆ ಅನ್ಸೈತಿ.
ಹ್ಞೂ,
ಮ್ಯಾಗ ನೋಡ್ಬೋದು ಸರ್, ಮ್ಯಾಗ ಏನು ಮಾಲ್ ಹಂಗೆ ಏನು ಭಾಳ ಉಳಿಯಂಗಿಲ್ಲ ರೀ, ಎಲ್ಲ ಸ್ವಚ್ಛ ಹೋತೈತ್ರಿ.
ಎಲ್ಲ ಹೋಗ್ಯದ್ರಿ ಎಲ್ಲಾರ
ಎಲ್ರಿ ಗಿಡಕ್ಕೆ 1 ಕಿಲೋ 2 ಕಿಲೋ ಉಳಿತೈತ್ರಿ. ಹಾಂ, ಇವೇನು ನೋಡ್ರಿ ಮಡಿಚಾ ನೋಡ್ರಿ ಇವ ಕಿದ್ ನೋಡ್ರಿ, ಈ ಮಡಿಚಿ ಇವ್ರು ರೈತರು ಕಟ್ಕೊಂಡಿಲ್ಲ
ಕಡ್ಡಿ
ಯಾವ್ದು
ಸರಿಯಾಗಿ. ಕಿದ್ ನೋಡ್ರಿ, ಇದು ಮಡಿಚಿ ಐತಿ ನೋಡ್ರಿ, ಇದು ಮಡಿಚಿ ಇದಕ್ಕೆ ರಸ ಹೋಗಿಲ್ರಿ ಸರ್.
ಮನುಷ್ಯ ನೋಡ್ರಿ. ಹಾಂ, ಹಂಗಾಗಿ ಸ್ವಲ್ಪ ಅಂಥವು ಗೊನಿ ಎಲ್ಲಾರು ಉಳ್ದಾವ್ರಿ.
ಹಾಂ, ಇವು ರೈತರು ಕಟ್ಕೋ ಅಂತ ಹೇಳ್ರಿ, ಇವ್ರು ಕಟ್ಕೊಂಡಿಲ್ರಿ, ಮರ್ತಾರ ಇವ್ರು ಮಾಲ್ ಇದನ್ನಾಗಿ, ಹಿಂಗಾಗಿ ಇವು ಸ್ವಲ್ಪ ಉಳಿತಾವ.
ಹಾಂ,
ಇಲ್ಲ ಇಲ್ರಿ, ಇಲ್ಲ ಇದು ಕೊಡ್ಕಿಡ ಹತ್ತೈತಿ
ಇನ್ನು ನೋಡ್ಲಿ ಈ ಕಡೆ ಎಲ್ಲಿ ಏನು ಅಗದಿ ಕ್ಲಿಯರ್ ಹೋಗೈತಿ, ಏನು ಹಿಂದೆ ಏನು ಉಳಿಯಂಗಿಲ್ಲ.
ಎಲ್ಲ ಸ್ವಚ್ಛ ಆಗೈತಿ.
ಕೊಡ್ಕಿಡ ಎಲ್ರಿ ಹತ್ತೈತಿ ಪೈಲ
ಹ್ಞೂ
ಹ್ಞೂ
ಹತ್ತಣದ ಗಿಡ.
ನಿಮ್ಮ ಗಿಡ ಎಲ್ಲ
ಹಾ
ಇಲ್ಲ, ಭಾಳ ಕ್ವಾಲಿಟಿ ಬಂದದ ರೀ.
ಇದ ಹಾಂ, ಮಾಲ್ ಕ್ವಾಲಿಟಿ ಐತ್ರಿ. ಕೆಜಿಗೆ 78 ರೂಪಾಯಿ ಕೆಜಿ ಆಗೈತಿ ರೀ.
ಕಾಪಲ್ ಒಂದಿಲ್ಲ ಮ್ಯಾಲ.
78.
78 ರೂಪಾಯಿ ಕೆಜಿ ಆಗೈತಿ. ಒಟ್ಟು ಸೂಟ್ ಇಲ್ಲ ಏನಿಲ್ಲ,
ಇದು ಲೋಡ್ ಭಾಳ ಐತೆ ನೋಡ್ರಿ ಮಾಲ.
ಹ್ಞೂ.
ಕಟಿಂಗ್ ಮಾಡ್ಕೊಳ್ಳೋದು, ಅವ್ರದವ್ರು ತಕೊಂಡು ಹೋಗೋದು,
ನೋಡಿ ಲೋ ಸಣ್ಣ
ಒಟ್ಟು ಸೂಟ್ ಅದೇನಿಲ್ಲ.
ಏನು ಸಮಸ್ಯೆ ಹಾಂ, ಏನು ಸೂಟದು ಏನಿಲ್ಲ.
ಇದು ಗಿಡ ಎಲ್ಲ ಕೊಡ್ಕಳ ತೆಗಿತೈತಿ,
ಸೂಟ ಕೊಟ್ಟಿಲ್ಲ ರೀ ಈ ವರ್ಷ ನಾವು ಉಮ್ರಾಣಿ.
ಹಾಂ.
ಆಗ್ತೈತಿ ಹಂಗ ಒಂದೊಂದ್ ಗಿಡ
ಆಲ್ಮೋಸ್ಟ್ ಸೂಟ್ ಅಂದ್ರೆ ಯಾರು ಮಾಲಕ್ ಕೊಡ್ತಾ ಇಲ್ಲ. ಮತ್ತೆ ರೈತರು 80 ಅಂದ್ರು ಮಾಲ್ ಯಾರು ಕೊಡ್ತಾ ಇಲ್ಲ.
ಭಾರಿ
ಹ್ಞೂ.
ಯಾಕಂದ್ರೆ ಮನುಕ್ 400-400 ಮಾರ್ಲಾತಲ್ರಿ.
ಇಲ್ಲ ನಾವು ಮಾಡಿದ್ವಿ ನಾವು.
ಹಿಂಗಾಗಿ 80 ಬಿಡ್ರು ಯಾರು ಕೊಡುವಾರಾಗಿ ರೈತರಿ.
ಅಲ್ಲ, ಇದು ಮನಕ್ ಮಾಡಿದ್ರೆ ಇನ್ನೂ ರೇಟ್ ಇದು ಆಗ್ತಿತ್ತಲ್ಲ.
ಹಾಂ, ಹೆಚ್ಚಾಕಿತ್ ಖರೆ. ಇವ್ರದ ಶೆಡ್ ಸಾಧನೆ ಇಲ್ರಿ.
ಇಂಥಲ್ಲಿ ಭಾಳ ಐತಿ ಇದು ಎಲ್ಲ ನಾ ಹೊಡೆದು ಹೋಗದನ
ಮತ್ತೆಲ್ಲ ಅವ್ರಿಗೆ ಮನ್ಯಾಗ ಮಾಡವ್ರಿಲ್ಲ.
ಇದು ಮೊನ್ನೆ ಆಗೈತೆ
ಹಿಂಗಾಗಿ ಅವರು ಕಾಯಿನ ಕೊಟ್ಟು ಬಿಡತ್ ನಾನು ಹೇಳಿ
ತೆಗೆದು ಹೋಗದನ ಎಲ್ಲ ಖಲಾಸ್ ಅದನ್ನ.
ಸುಮ್ಮನೆ ತೆಗೇನು.
ಬೆಳೆಸೋದು ಕಾಯಿ ಕೊಡಾಕತ್ ಮಾಡಿದ್ವಲ್ರಿ.
ಹ್ಞೂ.
ಹಿಂಗಾಗಿ ಕಾಯಿನೂ ಚಲೋ ಆಗಿತ್ರಿ. ಬಂದು ವ್ಯಾಪಾರಿಗೆ ಬಿಡ್ಲಿಲ್ರಿ ಅವ, ಸಾವಳದ ವ್ಯಾಪಾರಿ ರೀ. ಹಾಂ, ಈ ಸಲ ತರ್ಸಿವ್ರಿ.
ಹಾಂ. ಇದು ಮೊದಲಿನ ಹಿಡಿದು ಇದು ನೀವು ಕಾಯಿ ಕೊಡ್ಬೇಕಂತೇಳಿ ಪ್ಲಾನ್ ಮಾಡೀರಿ ಹಂಗಾಗಿ.
ಹಾಂ, ಕಾಯಿ ಕೊಡ್ಬೋದು ನಿಮಗೆ. ಅವಾಗಾದ್ರೂ ಆ ವಿಡಿಯೋದಾಗ ರೈತರು ತೆಗೆದು ನೋಡ್ರಿ, ಆ ವಿಡಿಯೋದಾಗ ಇದನ್ನ ಕಾಯಿ ಮಾರ್ಕೆಟ್ ಅಂತ ಹೇಳಿ ಮಾಡಿದ್ನಿ ಪ್ಲಾಟ.
ಹಾಂ ರೀ.
ಇನ್ನು ಅವಾಗಾದ್ರೂ ಹೇಳಿ 45 ಟನ್ ಕಾಯಿ ಹೊಣತದ, ನೀವು ಬಂದ್ ರೈತರು ನೋಡ್ಬೋದು. ಕಾಯಿ ಕಟಿಂಗ್ ಚಲೋ ಐತಿ.
ಇಲ್ಲ, ಅದು ಮೊದಲಿನ ವಿಡಿಯೋ ಎಂಡ್ ಸ್ಕ್ರೀನ್ದಾಗ ಇಟ್ಟಿರ್ತೀನಿ ರೀ ಅದು.
ಹಾಂ, ಅದೇ ಅದ್ರಾಗ ಏನೈತ್ರಲ್ಲ, ಅವಾಗ ಹೇಳಿದ್ವಿ 45 ಟನ್ ಕಾಯಿ ಹೊಣತೈತಿ ಅವಾಗ ಹೇಳಿನ್ರಿ.
ಹಾಂ. ಹಾಂ.
ಮತ್ತೆ ಬರೀ ಏನು ಸುಳ್ಳು ಅನಿಸ್ತೈತಂದ್ರೆ ಬಂದ್ ರೈತರು ನೋಡ್ಬೋದು ರೀ.
ಹಾಂ. ಇಲ್ಲ ಇಲ್ಲ, ಕ್ವಾಲಿಟಿ ಅಂದ್ರೆ ಭಯಂಕರ ಕ್ವಾಲಿಟಿ ಅದು ಹೇಳ್ರಿ ಅದೇನು.
ಆಯ್ತು, ಅವು ವ್ಯಾಪಾರಿಗೆ ನಾನು ಈಗ ಈ ಒಂದು ಗಾಡಿ ಹೋಗೈತ್ರಿ, ಎರಡನೇ ಗಾಡಿ ಐತ್ರಿ ಇದು.
ಹಾಂ.
ಕಾಯಿ ಹೋದ್ರಪ್ಲೆ ಪಾಸ್ ಆಗಿಬಿಟ್ಟೈತ್ರಿ. ಏನು ಏನು ಸಮಸ್ಯೆ ಇಲ್ಲ, ಎಲ್ಲಿ ಕಾಳಾಗಿಲ್ಲ ಏನಿಲ್ಲ, ಹೆಂಗೈತಿ ಹಂಗ ಮಾಲ್ ಕ್ವಾಲಿಟಿ ಹಂಗ ಉಳ್ದ್ ಬಿಡತ್ರಿ.
ಹಾಂ.
4 ದಿವ್ಸ ಗಾಡಿ ಹೋಗ್ತದ್ರಿ ಅವ್ರಲ್ಲಿ.
ಹಾಂ. ಹಾಂ.
ಹಾಂ, ಅಲ್ಲಿ ಏನು ಮಾಲ್ ಒಂದು ಕಾಳಾಗಿಲ್ಲ ಏನಿಲ್ಲ ರೀ.
ಹೊಲಸು ಹಿಂಗೆ ನಮ್ಮದು.
ಹಾಂ. ಇಲ್ಲ ಇಲ್ಲ, ಭಾಳ ಕ್ವಾಲಿಟಿ ಬಂದದ ಹೇಳ್ರಿ.
ಮೀಟಿಂಗ್ ಮಾಡ್ತೀವಿ.
ನೋಡ್ರಿ ಎಲ್ಲ ಹೆಂಗೈತಿ ಅನ್ಸೋದು.
ಕಲರ್ ನೋಡಿ, ಕಲರ್ ಹೆಂಗ.
ನಾವು ಇದು ಸ್ಟಾರ್ಟಿಂಗ್ದಾಗ ನೋಡ್ಬೇಕಾದ್ರೆ ರೀ, ಇದು ಸ್ಟಾರ್ಟಿಂಗ್ದಾಗ ನಾವು ಇದು ಇದು ಬರ್ತದಿಲ್ಲ ಅನ್ಕೊಂಡಿದ್ದೇವ್ರಿ ನಾವು.
ಹೌದು,
ಹಾಂ, ಇಷ್ಟು ಲೋಡ್ ಇದು ಹಿಡಿತದಿಲ್ಲ, ಗೊನಿ ಭಾಳ ಇತ್ತು, ಇದು ಲೋಡ್ ಹಿಡಿತದಿಲ್ಲ ಅನ್ಕೊಂಡಿದ್ದೇವ್ರಿ.
ಕಿದ್ ನೋಡ್ರಿ ಕಲರ್ ಹೆಂಗ್ ಬಂದೈತಿ ನೋಡ್ರಿ.
ಹಾಂ. ಹಾಂ, ಭಾರಿ ಬಂದದ ರೀ ನೋಡ್ರಿ.
ವ್ಯಾಪಾರಿಗೆ ನೋಡಿ ಬಿಡಲಿಲ್ರಿ ಅವ, ಏನ್ ಹೇಳ್ತೀರಿ ಹೇಳ್ರಿ ಅಂತ ಹೇಳಿ ನಾನೇ ಮುಗಿಸ್ಬಿಟ್ಟೇನ್ರಿ.
ಹಾಂ.
ಅವ್ರು ಒಟ್ಟ ವಾಲಲ್ಲತ್ತಿದ್ರಿ.
ಹಾಂ.
ಹಾಂ, ಒಟ್ಟು ಕೊಟ್ಟು ಬಿಡುನ ಅಂತ ಹೇಳಿ ಒತ್ತಾಡಿಗಿಂತ ಸ್ವಚ್ಛ ಏನು ಹಿಂದೆ ಉಳ್ಳ ಹಂಗೆ ತೆಗಿತ್ನ ಅಂತ ಹೇಳಿ.
ಹಾಂ.
ಇದು ನೋಡ್ರಿ ಮಾಲ್ ಏಟ್ ಅಳಗಾಡ್ಸ್ರು ಕಾಳು ಆಗಲ್ಲ ಏನಿಲ್ರಿ.
ನೋಡ್ರಿ ಹೆಂಗೈತಿ ನೋಡ್ರಿ.
ಅಗದಿ ಬೇಕಾದಂಗೆ ಮಾಡ್ರಿ.
ಹಾಂ. ಹಾಂ.
ಇದ್ರ ದಶಿಂದ ವ್ಯಾಪಾರಿಗಾರ ತಗೋತಾರೆ. ಕಾಳು ಆಯ್ತಂದ್ರ ರೈತ ವ್ಯಾಪಾರಿಗಾರ ತೊಗೊಳಂಗಿಲ್ಲ, ಅವ್ರ ಮುಂದೆ ಮಾಲ್ ಪಾಸ್ ಆಗಲ್ರಿ.
ಹಿಂಗೆ ಹಿಂಗೆ ಗಿಡ ಮುಂದೆ ಉದುರ್ತಂದ್ರ ಅವರು ಇದು ಮಾಡಲ್ಲ.
ಹಾಂ, ಹಿಂಗೆ ಕಾಳು ಉಳಬಾರ್ದು ಒಟ್ಟ.
ಓಹೋ. ಹಾಂ. ನಾ ತಿಂದು ನೋಡಿದ್ರಿ ಸಕ್ರೆ ತಿಂದಂಗೆ ಆಯ್ತು.
ಹೌದು, ಕಾಯಿ ಇದನ್ನ ಐತ್ರಿ.
ಹಾಂ.
ಇನ್ನೆಲ್ರಿ ಒಂದೊಂದು ಗೊನಿ ಏನು ಉಳ್ದಾವ್ರಲ್ಲ ಇವು ಇವು ರೈತರು ಇದರ ಮಡಿಚಿ ಕಟ್ಕೊಳಾರ್ದಕ್ಕೂ ಮತ್ತು ಭಾಳ ಅತಿಶಿ ಎಲ್ಲಿ ಭಾಳ ಸಂಖ್ಯೆ ಜಾಸ್ತಿ ಐತಿ ಕಡ್ಡಿಗೆ 5 6 ಆ ಒಟ್ಟು ಏನಿಟ್ಟು ಮೆತ್ತಗೆ ಬಿದ್ದೈತ್ರಿ.
ಹ್ಞೂ. ಹ್ಞೂ. ಅದೇ ರೀ.
ಹಿಂದೇನು ಉಳಿದೇನು ಸಮಸ್ಯೆನೇ ಇಲ್ರಿ, ಹಿಂದೇನೆಲ್ಲ ಸ್ವಚ್ಛನ ಹೊಂಟೈತ್ರಿ.
ಹ್ಞೂ.
ಇದು ನೋಡ್ರಿ, ಗಿಡಕ್ಕೆ 5-6 ಟ್ರೇ ಹೊಂಟೈತಿ ನೋಡ್ರಿ. ಕಿತ್ ನೋಡ್ರಿ ಮಾಲ್.
ಹ್ಞೂ. ನೋಡ್ರಿ ಹೆಸರು ಹೊಂಟವ ಒಂದೇ ಜಾಗನಾಗ.
ಒಂದು ಗಿಡಕ್ಕೆ 5-6 ಟ್ರೇ ಹೊಂಟತದ್ರಿ ಮಾಲ್. ಹೊಂಡೋನ್ಕ್ ಹಿಂಗ ಹೊಂಟೈತ್ರಿ ಅದು.
ಹ್ಞೂ.
ಅಂತ ಖರ್ಚು ವ್ಯವಸ್ಥೆನೂ ಹಂಗೆ ಮಾಡ್ಯಾರ್ರಿ, ಹಾಕಬೇಕಾತ್ರ ಅದ್ರ ತನ.
ಹ್ಞೂ.
ರೈತ ಹೇಳಿದೆಲ್ಲ ತಪ್ಸಿಲ್ರಿ ಇದ್ರಾಗ ಏನು.
ಇವು ನೋಡ್ರಿ ಚಲೋನೇ ಅದಾವ್ರಿ. ಒಂದು ಬಿಟ್ಟಾರ ನೋಡ್ರಿ ನನ್ನ ನೆನಪಾರಿ. ಇದು ನೆನಪಾರಿ ಬಿಟ್ರ ನೋಡ್ರಿ, ಚಲೋ ಕ್ವಾಲಿಟಿನೇ ಅದ್ರ.
ಹಂಗ ಹಾಂ ನೋಡಿ
ಜೇನ್ ಹುಳ ಕಡ್ದು ಮಾಡಿದ.
ಹ್ಞೂ. ಹ್ಞೂ.
ಇವು ಎಷ್ಟು ಕೆಜಿ ಮಾಡ್ಲಕತ್ತೀರಿ ಕಾಟ ರೀ?
ಇದಿಡ
11 ಕಿಲೋದ್ ಮಾಡ್ಲತ್ತೀವಿ ರೀ.
11 ಕಿಲೋದು ಮಾಡ್ಲಕತ್ತೀರಿ.
ಹಾಂ
ಹಾಂ, ಇವು ಒಳ್ಳಿ ಮತ್ತು ಇವು ಜೋಡ್ಸಿ ಇಟ್ಟಾಕ್ರಿ, ಇವು ಫುಲ್ ಪ್ಯಾಕೆ ಆತನ್ರಿ?
ಹಾಂ, ಪ್ಯಾಕ್ ಆತಾರ ಎಲ್ಲ ಪದ್ದಸಿರಿ ಶಾಪಿಂಗ್ ಮಾಡ್ತಾರೆ ಪದ್ದಸಿರಿ.
ಅವ್ರ ಪ್ಯಾಕಿಂಗ್.
ಹಾಂ ಹಾಂ
1 ಕಿಲೋ ಕ್ಯಾರೆಟ್ ಹಿಡಿದ್ರೆ ನಾವು 12 ಕಿಲೋ 200 ಗ್ರಾಮ್ ಕೊಡ್ತೀವಿ ರೀ ಮ್ಯಾಗ.
ಹಾಂ.
200 ಗ್ರಾಮ್ ಎಕ್ಸ್ಟ್ರಾ ಕೊಡ್ತೀವಿ. ಹೋಗೋಟಿ 3 ದಿವಸ ಹತ್ತಿರ ಟೈಮಿಂಗ್ ರೀ.
ಓ ಹೋ ಹೋ.
ಹೋಗೋಟಿ ಇದನ್ನ ಆತತ್ ಹೇಳ್ರಿ, 200 ಗ್ರಾಮ್ ಎಕ್ಸ್ಟ್ರಾ ಕೊಡ್ತೀವಿ.
11 ಕಿಲೋ 200 ಗ್ರಾಮ್ ಜಾಸ್ತಿ.
ಹಾಂ, ಜಾಸ್ತಿ ರೀ.
11 ಟೋಟಲ್
ಹ್ಞೂ. ಅಂದ್ರೆ ಕಾಟ 11 ಕಿಲೋದೇ ಕೊಡ್ತಾರೆ ನಿಮ್ಗೆ?
ಇಲ್ರಿ, 12 ಕಿಲೋದ್ ರೀ 200 ಗ್ರಾಮ್ ಕೊಡ್ತೀವಿ ರೀ.
ಓ
ಅಂದ್ರೆ ಟ್ರೇದ್ 1 ಕಿಲೋ ಐತಲ್ರಿ.
ಹಾಂ, ಟ್ರೇದ್ 1 ಕಿಲೋ ಐತ್ರಲ್ಲ.
ಓ ಟ್ರೇದು 1 ಕಿಲೋ.
ಅದು ಮೈನಸ್ ಮಾಡಿ
ಹಾಂ, ಟ್ರೇದ್ 1 ಕಿಲೋ
ಹಾಂ, ನೀವು
200 ಗ್ರಾಮ್ ಎಷ್ಟಿಗೆ ಆಗೈತಿ.
ಎಕ್ಸ್ಟ್ರಾ ಕೊಡ್ತೀವಿ.
ಒಟ್ಟು 11 ಕಿಲೋ ಕೊಟ್ಟಂಗೆ ಕೊಡ್ತೀರಿ
ಹಾಂ, 11 ಕಿಲೋ ಕೊಡ್ತೀವಿ.
ಹಾಂ, 11 ಕಿಲೋ.
ಟ್ರೇದ್ ಬಿಟ್ಟು.
ಹಾಂ, ಟ್ರೇದ್ ಬಿಟ್ಟು 11 ಕಿಲೋ 200 ಗ್ರಾಮ್ ಕೊಡ್ತೀವಿ.
ಹ್ಞೂ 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 ಹ್ಞೂ.
ಹಿಂಗ ಮ್ಯಾಗ ಡಿಲ್ಲ ಇಡ್ತಾರ್ರಿ,
ಇಲ್ಲಿ ಪ್ಯಾಕಿಂಗ್ ಮಾಡ್ತಾರ,
ಹಾಂ,
ಡಿಲ್ಲ ಇಟ್ರಿ ಅಲ್ಲಿ ಚಾಪನ್ ಮಾಡ್ತಾರ, ಅಲ್ಲಿ ಚಾಪನ್ ಮಾಡ್ಲತ್ತಾರ ನೋಡಿ, ಅಲ್ಲಿ ಚಾಪನ್ ಮಾಡ್ತಾರ ಹಂಗ.
ಇಲ್ಲಿ ಚಾಪನ್ ಮಾಡ್ತಾರ.
ಈ ಥರ ಎಲ್ಲ ಇದು ಮಾಡೋದು ಇಟ್ಬಿಡ್ತಾರೇನ್ರಿ?
ಹಾಂ, ಅವ್ರ ಕಾಟ ನಾವ ರೈತರು ಕಾಟ ಮಾಡಿ ಕೊಡೋ ಐತ್ರಿ.
ಹಾಂ ರೀ.
ಇವ್ರು ಹಿಂಗೆ ಪ್ಯಾಕಿಂಗ್ ಮಾಡ್ಕೋತಾರ. ಇವ್ರು ಅಗದಿ ಪ್ಲೇನ್ ನಾಳೆ ಚಂದ ಕಾಣಂಗ್ ಮಾರ್ಕೆಟ್ದಾಗ.
ಹಾಂ ಹಾಂ ಹಾಂ. ಅಲ್ಲ, ಕಮ್ಮಿ ಅದು ಬಂದ್ರೆ ಅವ್ರು ನೋಡ್ಬೇಕಷ್ಟೇ.
ಅವ್ರ ನೋಡ್ಕೋಬೇಕ್ರಿ.
ಹಾಂ
ಇವ್ರಟ 11 ಕಿಲೋ ಕಾಟ ಮಾಡಿ ಕೊಟ್ಬಿಟ್ರಂದ್ರೆ ಇವ್ರು ಪ್ಯಾಕಿಂಗ್ ಮಾಡ್ಕೋತಾರ ಅವ್ರು.
ಹಾಂ. 200 ಗ್ರಾಮ್ ಒಟ್ಟು ನೀವು ಇದು ಮಾಡಿ ಕೊಡ್ಬೇಕು, ಎಕ್ಸ್ಟ್ರಾ ಕೊಡ್ಬೇಕು.
ಎಕ್ಸ್ಟ್ರಾ ಕೊಡ್ಬೇಕು, ಯಾಕಂದ್ರೆ ದೂರ ಹೋಗೋದಿರ್ತಲ್ಲ, 3 ದಿವ್ಸ ಗಾಡಿ ಹೋಗೈತಲ್ರಿ.
ಹಾಂ ಹಾಂ.
ಒಂದ್ 200 ಗ್ರಾಮ್ ಎಕ್ಸ್ಟ್ರಾ ಹಾಕ್ಬೇಕು.
ಇವು ಎಲ್ಲಿಗೆ ಹೋಗ್ತಾವ್ರಿ ಇವು?
ಸಾಹೇಬ್, ಕುಟ್ಲಾಗ ಅವಲ್ಲ
ರಾಜಸ್ಥಾನ ಹೋಗ್ತಾವ್ರಿ?
ರಾಜಸ್ಥಾನಕ್ಕೆ ಹೋಗ್ತೈತಿ.
ಹಾಂ ಹಾಂ ಹಾಂ.
ದೂರ ಹೋಗತ್ತೆ, ರಾಜಸ್ಥಾನಕ್ಕೆ ಹೋಗ್ಬೇಕಾದ್ರೆ 2-3 ದಿವ್ಸ ಗಾಡಿ ಹಿಡಿತೈತಿ.
ಹೌದು ಹೌದು ಹೌದು.
ಹಿಂಗಾಗಿ
ಹ್ಞೂ. ನೋಡ್ರಿ ಹೆಂಗೈತಿ ಮಾಲು.
ನಮಸ್ಕಾರ.
ಹಾಂ.